ಸೊ ತಾವು ಇಟ್ಕೊಂಡಿರೋ ಕೈಯಲ್ಲಿ ಪೇಪರ್ನು ತಾವೆಲ್ಲೂ ಪೂರ್ತಿಯಾಗಿ ತೋರಿಸಿಲ್ವಲ್ಲ ಕ್ಯಾಮ್ರಾ.
ನನ್ನ ಹತ್ರ ಪೇಪರ್ ಇಲ್ವಲ್ಲ.
ಓಕೆ, ನಾನು ಇಂದಿನ ವಿಡಿಯೋದಲ್ಲಿ ಕಿರಿಕ್ ಕೀರ್ತಿ ಅವ್ರ ಬಗ್ಗೆ ಸಪೋರ್ಟ್ ಮಾಡಿ ಮಾತಾಡಿದ್ದೆ ಅಂತಂದೇಳಿ ಸಾಕಷ್ಟು ಜನಕ್ಕೆ ಬೇಜಾರಾಗಿತ್ತು. ದಯವಿಟ್ಟು ಕ್ಷಮಿಸಿ ಅಂತಂದೇಳಿ ನಾನು ಕೇಳ್ಕೊತಾ ಇದ್ದೀನಿ ಮತ್ತೊಮ್ಮೆ ಮತ್ತೊಮ್ಮೆ. ಈಗ ನಿಮ್ಮೆಲ್ಲರಿಗೋಸ್ಕರನೇ ಈ ಒಂದು ವಿಡಿಯೋ. ಯಾಕೆ ಅಂತಂದರೆ ಈ ವಿಡಿಯೋದಲ್ಲಿ ನಾನು ಒಂದಷ್ಟು ಪಾಯಿಂಟ್ಸ್ಗಳು, ನಮ್ಮ ಕಿರಿಕ್ ಕೀರ್ತಿ ಅವ್ರು ಮಾತಾಡಿರ್ತಕ್ಕಂಥ ಪಾಯಿಂಟ್ಸ್ಗಳು, ನಾನು ಬೇರೆದು ಹೇಳ್ತಾ ಇಲ್ಲ, ಬರೀ ಅವ್ರು ಮಾತಾಡಿರ್ತಕ್ಕಂಥ ಪಾಯಿಂಟ್ಗಳನ್ನ ಇಟ್ಕೊಂಡು ಅವರ ಬಗ್ಗೆನೇ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಕಿರಿಕ್ ಕೀರ್ತಿ ಅವರ ಸಾಧನೆಗಳು, ಹಾಗೆ ಅವರ ಒಂದು ಬುದ್ಧಿವಂತಿಕೆಯ ಮಾತುಗಳು, ಹಾಗೆ ಅವರ ಒಳಾರ್ಥದ ಮಾತುಗಳು. ಮೊದಲನೇದಾಗಿ ಯಾವ್ದು ತಗೊಳ್ಳೋಣ? ತಾಯಿ ಬಗ್ಗೆ ತಗೊಳ್ಳೋಣ. ಚಿಕ್ಕ ವಯಸ್ಸಲ್ಲಿ ನಮಗೆಲ್ಲ ಹೇಳ್ಕೊಟ್ಟಿದ್ದೇನಪ್ಪ ಅಂತಂದರೆ, ತಾಯಿಗಿಂತ ದೇವರಿಲ್ಲ, ತಾಯಿನೇ ದೇವರು. ಅಪ್ಪಿತಪ್ಪಿ ಏನಾದರೂ ಈ ಜೋಗಿ ಪ್ರೇಮು, ನಮ್ಮ ಪ್ರಶಾಂತ್ ನೀಲು, ಇವರಿಬ್ಬರೂ ಕೈಲಿ ನಮ್ಮ ಕಿರಿಕ್ ಕೀರ್ತಿ ಅವ್ರು ಏನಾದರೂ ಸಿಕ್ಕಿದ್ರು ಅಂತಂದರೆ ಗೊತ್ತಿಲ್ಲ ಏನು ಮಾಡ್ತಾರೋ ಅಂತ. ಯಾಕೆ ಸುಮ್ಮ ಸುಮ್ಮನೆ ಏನು ಮಾಡ್ಬಿಡ್ತಾರೆ, ಅಂಥದ್ದೇನು ಮಾಡಿದ್ದಾರೆ ನಮ್ಮ ಕಿರಿಕ್ ಕೀರ್ತಿ ಅಣ್ಣ ಅಂತ ಅನ್ಕೊತಾ ಇದ್ದೀರಲ್ಲ. ತೋರಿಸ್ತೀನಿ ಕಣ್ರಿ, ವಿಡಿಯೋ ಇಟ್ಕೊಂಡೆ ಬಂದಿರ್ತೀನಿ ತಾನೇ ನಾನು, ವಿಡಿಯೋ ತೋರಿಸ್ತೀನಿ ನೋಡ್ಕೊಳ್ಳಿ. ನಿಮ್ಮ ಕಿರಿಕ್ ಕೀರ್ತಿ ಅವರು ತಾಯಿ ಬಗ್ಗೆ ಮಾತಾಡಿದಂಥ ಒಂದು ಬೈಟ್ ನನ್ನ ಹತ್ರ ಇದೆ, ನೋಡ್ಕೊಳ್ಳಿ.
ರಸ್ತೆಯಲ್ಲಿ ನಮ್ಮ ಅಮ್ಮನ್ ಯಾರೋ ಚುಡಾಯಿಸಿದ್ರು ಅಂತಂದ್ರೆ ನಮ್ಮ ಅಮ್ಮನ ಪರವಾಗಿ ನಿಂತ್ಕೊಂಡ್ರೆ ನಿನಗೇನ್ ಲಾಭ? ನಿಮ್ಮ ಅಮ್ಮನ ಪರವಾಗಿ ನಿಂತ್ಕೊಂಡ್ರೆ ಅಂದ್ರೆ ಹಂಗಾಗಲ್ಲ. ನನಗೆ ಅಮ್ಮನಿಗಿಂತ ದೇವ್ರ ಶ್ರೇಷ್ಠ ಅಂತ ಯೋಚನೆ ಮಾಡ್ತೀನಿ.
ಹ್ಞೂ ನೋಡಿದ್ರಲ್ಲ, ಆ ಒಂದು ಬೈಟಲ್ಲಿ ಅವ್ರು ಹೇಳ್ತಾ ಇದ್ದಾರೆ, ತಾಯಿಗಿಂತ ದೇವರೇ ಹೆಚ್ಚು. ಯಾಕೆ ಅಂತಂದರೆ ದೇವರಿಂದನೇ ಅಲ್ವಾ ತಾಯಿ ಬಂದಿದ್ದು, ತಾಯಿಯಿಂದನೇ ಅಲ್ವಾ ನಾವುಗಳು ಬಂದಿದ್ದು. ಹಂಗಾದ್ರೆ ತಾಯಿ ಹೋಗ್ಬಿಡ್ಲಿ, ನಮಗೆ ದೇವ್ರು ಇಂಪಾರ್ಟೆಂಟ್. ತಾಯಿ ಅಡ್ಮಿಟ್ ಆಗಿಬಿಡ್ಲಿ, ನಮಗೆ ದೇವ್ರು ಇಂಪಾರ್ಟೆಂಟ್. ತಾಯಿಗೆ ನೋವಾಗಲಿ ಪರವಾಗಿಲ್ಲ, ಯಾಕಂದ್ರೆ ನಾನು ಹೇಳ್ತಾ ಇರೋದು ಈ ಮಾತು ತಾಯಿ ಎದುರುಗಡೆನೇ ಹೇಳ್ತಾ ಇದ್ದೀನಿ, ಅಮ್ಮ ನಿನಗಿಂತ ನನಗೆ ದೇವರೇ ಹೆಚ್ಚು ಅಂತಂದೇಳಿ. ಜಗತ್ತಲ್ಲಿ ಎಷ್ಟೋ ಜನ ಮಕ್ಕಳಿದ್ದಾರೆ, ಅವ್ರುಗಳಿಗೆಲ್ಲ ತಾಯಿ ನೀನೇ ದೇವರು ಅಂತ ಹೇಳಿದಾಗ ಆ ತಾಯಿ ಖುಷಿ ಪಡ್ತಾಳೆ. ಒಂಬತ್ತು ತಿಂಗಳು ಎತ್ತು ಒತ್ತು ಅಷ್ಟೆಲ್ಲ ಕಷ್ಟಪಟ್ಟು ಅದೇ ತಾಯಿ ಅದೇ ತಾಯಿ ಕಿರಿಕ್ ಕೀರ್ತಿ ಅವರ ತಾಯಿ ಒಂದು ವಿಡಿಯೋ ಬೈಟಲ್ಲಿ ಹೇಳಿದ್ದಾರೆ, ನಾನು ಹೋಟೆಲಲ್ಲಿ ಕೆಲಸ ಮಾಡಿ ಕಪ್ಪುಗಳು ತೊಳೆದು ತಟ್ಟೆ ಲೋಟಗಳು ತೊಳೆದು ಹೋಟೆಲಲ್ಲಿ ಕೆಲಸ ಮಾಡಿ ನನ್ನ ಮಕ್ಕಳನ್ನ ಸಾಕಿದ್ದೀನಿ ಅಂತ. ಅಷ್ಟೆಲ್ಲ ಕಷ್ಟಪಟ್ಟಿರ್ತಕ್ಕಂಥ ತಾಯಿಗೆ ಇವ್ರು ಕೊಟ್ಟಂಥ ರೆಸ್ಪೆಕ್ಟು ನನಗೆ ತುಂಬಾ ಇಷ್ಟ ಆಯಿತು. ಅವ್ರಿಗಿಂತ ದೇವರೇ ಹೆಚ್ಚು. ಯಾಕೆ ಅಂತಂದರೆ ಇವ್ರು ಚಿಕ್ಕ ವಯಸ್ಸಲ್ಲಿ ಕಷ್ಟದಲ್ಲಿದ್ದಾಗ ಆ ದೇವರೇ ಬಂದು ಕೈ ಹಿಡಿದಿದ್ದು. ಇವ್ರು ಚಿಕ್ಕ ವಯಸ್ಸಲ್ಲಿ ಇವರ ತಾಯಿ ಹೋಟೆಲಲ್ಲಿ ಕೆಲಸ ಮಾಡಬೇಕಾದ್ರೆ, ಪ್ಲೇಟ್ಗಳನ್ನ ತೊಳಿಬೇಕಾದ್ರೆ, ಕಪ್ಗಳನ್ನ ತೊಳಿಬೇಕಾದ್ರೆ ದೇವರೇ ಬಂದು ಅದನ್ನೆಲ್ಲ ಬಿಡಿಸಿ, ಬೇಡ ಬೇಡ ನೀನು ಆ ಕೆಲಸ ಮಾಡಬೇಡ, ಬಾ ಇಲ್ಲಿ ನಾನಿದ್ದೀನಿ, ನಾನು ಮಾಡ್ತೀನಿ ಅಂತ ಹೇಳಿದ್ದು.
ಅಂದರೆ ನನಗೆ ಗೊತ್ತಿಲ್ಲ ಬೆ ಅದನ್ನೆಲ್ಲ ಮಾತಾಡಬೇಕೋ ಬೇಡವಾ ಅಂತಂದೇಳಿ, ಬಟ್ ನಾನು ಕಂಪ್ಯಾರಿಸನ್ ಮಾಡಲೇಬೇಕು, ಅದಕ್ಕೋಸ್ಕರ ಮಾತಾಡಿದೆ. ಈ ಒಂದು ಮಾತುಗಳನ್ನ ನಾನು ಯಾಕೆ ಆಡ್ತಾ ಇದ್ದೀನಿ ಅಂತಂದರೆ, ಸ್ಪೆಷಲಿ ನನಗೆ ಸಾಕಷ್ಟು ಜನ ಕಮೆಂಟ್ಸ್ ಮತ್ತು ಮೆಸೇಜ್ಗಳಲ್ಲಿ ತಿಳಿಸ್ತಾ ಇದ್ರು, ಸಿಕ್ಕಾಪಟ್ಟೆ ಜನ ವೀಡಿಯೋಗಳನ್ನ ಶೇರ್ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ನೀವು ಮಾತಾಡ್ತಾ ಇಲ್ಲ ಮಾತಾಡ್ತಾ ಇಲ್ಲ ಅಂತೇಳಿ. ಆ ಗ್ಯಾಪಲ್ಲಿ ನಾನು ಇನ್ನೊಂದು ವೀಡಿಯೋ ಅವ್ರ ಪರವಾಗಿನೋ ಒಂದು ಲೈನ್ ಸ್ವಲ್ಪ ಏನೋ ನೀವು ಮಾತಾಡಿದಂಥ ಮಾತು ಸರಿ ಇದೆ ಅಂತಂದೇಳಿ ಅವ್ರ ಬಗ್ಗೆ ಮಾತಾಡಿದ್ದೆ ಅಂತಂದೇಳಿ ನನ್ನ ಮೇಲೆ ನನ್ನ ಸ್ನೇಹಿತ ವರ್ಗದವರೇ ನನ್ನ ಮೇಲೆ ಬೇಜಾರಾದರು. ನನಗೆ ತುಂಬ ಬೇಜಾರಾಗೋಯ್ತು ಅದಕ್ಕೋಸ್ಕರ. ಯಾಕೆ ಅಂತಂದರೆ ಇಲ್ಲೆಲ್ಲರೂ ಕೂಡ ಅವರವರ ಸಬ್ಸ್ಕ್ರೈಬರ್ಸ್ಗೋಸ್ಕರನೇ ವೀಡಿಯೋಗಳನ್ನ ಮಾಡೋದು. ಸೊ ನನ್ನ ಸಬ್ಸ್ಕ್ರೈಬರ್ಸ್ಗೆ ಹರ್ಟ್ ಆಗ್ತಿದೆ ಅಂತಂದಾಗ ನಾನು ಆ ತಪ್ಪು ಮಾಡಬಾರ್ದು. ಸೊ ಹಾಗಾಗಿ ಅವರು ಖುಷಿಯಾಗೋಂಥ ಕೆಲಸ ಮಾಡಬೇಕು ಅಂತಂದೇಳಿ ಆ ಒಂದು ವಿಡಿಯೋದಲ್ಲಿ ಹರ್ಟ್ ಮಾಡಿದ್ದೆ. ಅದಕ್ಕೋಸ್ಕರನೇ ನೆಕ್ಸ್ಟ್ ವಿಡಿಯೋದಲ್ಲಿ ಅವರು ಖುಷಿ ಪಡಿಸೋಂಥ ಮಾತುಗಳನ್ನ ಆಡಬೇಕು ಅಂತಲೇ ಈ ಒಂದು ವಿಡಿಯೋ ಮಾಡಿದೆ. ಇನ್ನು ಎರಡನೇ ಪಾಯಿಂಟು, ವಾವ್, ಅದನ್ನಂತೂ ನಾನು ಪದೇ ಪದೇ ನೆನ್ಪು ಮಾಡ್ಕೋತಾನೆ ಇರ್ತೀನಿ. ಯಾವ ಸೌಜನ್ಯ ತಾಯಿನೇ ಹೇಳಿದ್ದು, ನನಗಿಷ್ಟ ಆಗಲಿಲ್ಲ ಆ ಮಾತು, ಗ್ಯಾಂಗ್ ಡ್ಯಾಶ್ ಆಗಿದ್ದು ಅಂತಂದೇಳಿ. ಒಬ್ಳು ತಾಯಿ ಆ ಮಾತಾಡೋದಕ್ಕೆ ಹೆಂಗಾದ್ರೂ ಮನಸ್ಸು ಬರುತ್ತೆ ರೀ, ಥೂ ಅಂತಂದೇಳಿ ಒಂದು ಮಾತು ಹೇಳಿ ಆ ಯಪ್ಪ ಹೇಳ್ತಾ ಇದ್ದಾರೆ, ಪವಿತ್ರವಾಗಿ ಹೋಗಿರ್ತಕ್ಕಂಥ ಸೌಜನ್ಯ ಬಗ್ಗೆ ಎಂಥ ಮಾತಾಡ್ತಾ ಇದ್ದಾರೆ ಅಂತ. ಆಹಾ, ಪವಿತ್ರವಾಗಿ ಹೋಗಿರ್ತಕ್ಕಂಥ ಸೌಜನ್ಯ ಬಗ್ಗೆ ನಾವೆಲ್ಲ ಈಗ ಒಂದು ತ್ರೀ ಫೋರ್ ಮಂತ್ಸಿಂದ ಬಡ್ಕೋತಾ ಇದೀವಿ ಬಾಯಿ. ಪವಿತ್ರವಾಗಿ ಹೋಗಿರ್ತಕ್ಕಂಥ ಸೌಜನ್ಯ ಬಗ್ಗೆ ಪಾಪ ಮಹೇಶ್ ಶೆಟ್ಟಿ ತಿಮ್ ತಿಮ್ರೋಡಿ ಅವರು ಹತ್ತತ್ರ ಒಂದು ಹದಿಮೂರು ವರ್ಷದಿಂದ ಯುದ್ಧ ಮಾಡ್ತಾ ಇದ್ದಾರೆ, ಹೋರಾಟ ಮಾಡ್ತಿದ್ದಾರೆ. ಹ್ಮ್
ಒಂದು ತಾಯಿ ತನ್ನ ಮಗಳಿಗೆ ಅತ್ಯಾಚಾರ ಆದರೆ ಅದನ್ನ ಮುಚ್ಚಿಡುವ ಬಚ್ಚಿಡುವ ಪ್ರಯತ್ನವನ್ನು ಮಾಡುವ ಈ ಜಗತ್ತಲ್ಲಿ ನನ್ನ ಮಗಳ ಮೇಲೆ ಗ್ಯಾಂಗ್ ರೇಪ್ ಆಗಿದೆ ಅಂತ ಹೇಳ್ಬೇಕಾದ್ರೆ ನಮ್ಗನ್ಸಲ್ವಾ? ಛೆ, ಎಂಥ ತಾಯಿ ಮರಾಯ್ತಿ, ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀರಿ?
ಯಾವುದಾದ್ರೂ ಒಬ್ಳು ತಾಯಿ ನನ್ನ ಮಗಳಿಗೆ ಆಗಿರ್ತಕ್ಕಂಥದ್ದು ಅತ್ಯಾಚಾರ ಅಂತಂದೇಳಿ ಗೊತ್ತಿದ್ರು ಮುಚ್ಚಿಟ್ಕೊಳ್ಳೋ ಪ್ರಯತ್ನ ಮಾಡ್ತಾಳಂತೆ. ಯಾರ್ರೀ ಸುಮ್ಮನಿರ್ತಾರೆ? ಯಾರು ಸುಮ್ಮನಿರ್ತಾರೆ? ನಮ್ಮ ಮನೇಲಿ ಯಾರಿಗಾದ್ರೂ ಆಗಿದೆ ಅಂದರೆ ದಯವಿಟ್ಟು ನ್ಯಾಯ ಕೊಡ್ಸ್ರಯ್ಯ, ನನ್ನ ಮ ನನ್ನ ಮರ್ಯಾದೆ ಹೋಗ್ತಿದೆ ಅಂತೇಳಿ ಬೀದಿಗೆ ಬರ್ತಾರೆ ಕಣ್ರಿ, ನ್ಯಾಯ ಕೊಡಿಸಿ ಸ್ವಾಮಿ ಅಂತೇಳಿ. ಆದರೂ ಅವ್ರಿಗೆ ನ್ಯಾಯ ಸಿಕ್ಕಲ್ಲ. ಅಂಥದ್ರಲ್ಲಿ ನೀವುಗಳು ಹೇಳ್ತೀರಾ, ಇಲ್ಲ ಇವತ್ತಿನ ದಿನ ನನ್ನ ತಮ್ಮ ತಮ್ಮ ಮಕ್ಕಳಿಗೆ ಅತ್ಯಾಚಾರ ಆಗಿದೆ ಅಂದರೆ ಮುಚ್ಚಿಟ್ಕೋತಾರೆ, ಅಂಥದ್ರಲ್ಲಿ ಇವ್ರು ಬಂದ್ಬಿಟ್ಟು ಗ್ಯಾಂಗ್ ಡ್ಯಾಶ್ ಆಗಿದೆ ಅಂತಂದೇಳಿ ಹೇಳ್ಕೊಂಡು ತಿರ್ಗಾಡ್ತಿದ್ದಾರೆ ಅಂತೇಳಿ ಸುಳ್ಳು ಹೇಳ್ತಾ ಇದ್ದಾರೆ. ಅದು ಹೇಳ್ಕೊಂಡು ತಿರ್ಗಾಡೋದು ಅಷ್ಟೇ ಅಲ್ಲ, ಸುಳ್ಳು ಹೇಳ್ತಾ ಇದ್ದಾರೆ ಆ ರೀತಿ ಅಂತೇಳಿ. ಯಾವ ರೀತಿ ಮನ್ಸು ಬರುತ್ತೆ ನಿಮಗೆಲ್ಲ? ನೀವುಗಳೇ ಹೇಳ್ತೀರಾ ಇನ್ನೊಂದು ವಿಡಿಯೋದಲ್ಲಿ, ನಿಮ್ಮ ಸ್ಟಾರ್ಟಿಂಗ್ ವಿಡಿಯೋದಲ್ಲಿ, ಸಂತೋಷ್ ರಾವ್ ಮಾಡಿದ್ದು, ಸಂತೋಷ್ ರಾವೇ ಮಾಡಿದ್ದು, ಪ್ರಯತ್ನ ಮಾಡಿದ್ದು, ಅವನು ಬಲವಂತವಾಗಿ ಪ್ರಯತ್ನ ಪಟ್ಟಿದ್ದಕ್ಕೇನೆ ಅವನ ಒಂದು ಪ್ರೈವೇಟ್ ಪಾರ್ಟ್ ಮೇಲೆ ಗಾಯ ಆಗಿತ್ತು ಅಂತೇಳಿ. ಇವಾಗ ಇಮಿಡಿಯೇಟ್ಲಿ ನೀವೇ ಹೇಳ್ತೀರಾ ಪವಿತ್ರವಾಗಿ ಹೋಗಿದ್ದು ಅಂತೇಳಿ. ಸ್ವಲ್ಪ ಲಾಜಿಕ್ ಬೇಕಾಗುತ್ತೆ ಅನ್ಸುತ್ತೆ. ವಿಡಿಯೋಗಳು ಸೇವ್ ಇರುತ್ತೆ, ನಾವು ಮಾತಾಡಿದಂಥ ಮಾತುಗಳು ತುಂಬ ನೆನಪಾಗಿ ಉಳ್ಕೊಂತೆ, ನೋಡೋಂಥ ಜನ ಇರ್ತಾರೆ, ಅವ್ರುಗಳು ನಾವೇನು ಮಾತಾಡಿರ್ತೀವಿ ಅದನ್ನೇ ನೆನ್ಪಿಟ್ಟಿರ್ತಾರೆ. ಸೊ ನೋಡ್ಕೊಂಡು ಮಾತಾಡಬೇಕಿತ್ತು ಅಂತ ಅನಿಸುತ್ತೆ ನನಗೆ. ಇನ್ನು ನೆಕ್ಸ್ಟ್ ವಿಚಾರಕ್ಕೆ ಬಂದರೆ, ಇಷ್ಟೆಲ್ಲ ಕೇಳಿದಂಥ ಸೌಜನ್ಯಗೆ ಅತ್ಯಾಚಾರ ಆಗಿಲ್ಲ, ಅತ್ಯಾಚಾರನೇ ಆಗಿಲ್ಲ ಸೌಜನ್ಯಗೆ. ಆದರೂ ಕೂಡ ಸೌಜನ್ಯಗೆ ಅತ್ಯಾಚಾರ ಆಗಿದೆ ಅಂತಂದೇಳಿ ಅವರ ತಾಯಿ ಸುಳ್ಳು ಹೇಳ್ತಾ ಇದ್ದಾರೆ, ಸುಳ್ಳು ಹೇಳಿ ದುಡ್ಡು ಮಾಡ್ತಾ ಇದ್ದಾರೆ ಅಂತೇಳಿ ಒಂದು ಮಾತು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಸೌಜನ್ಯ ಅವರ ಕುಟುಂಬ ಏನಿತ್ತು ತುಂಬ ಚೆನ್ನಾಗಿದ್ದಾರೆ. ಮಲೆನಾಡು ಜಾಗ ನಿಮಗೆಲ್ಲರಿಗೂ ಗೊತ್ತಿರುತ್ತೆ. ಅಲ್ಲಿ ಏನಿಲ್ಲ ಅಂದರೂ ಒಬ್ಬೊಬ್ಬರಿಗೆ ಹತ್ತು ಮಿನಿಮಮ್ ಅಂದರು ಮಿನಿಮಮ್ ಅಂದರು ಹತ್ತತ್ತು ಎಕರೆ ಅಂತೂ ಇದ್ದೇ ಇರುತ್ತೆ ಜಮೀನು. ಆ ಒಂದು ಹತ್ತು ಎಕರೆ ಜಮೀನುಗಳಲ್ಲಿ ಅವರು ಅಡಿಕೆ, ತೆಂಗು, ಅದು ಇದು ಕಾಫಿ ಸಮಥಿಂಗ್ ಆ ಕಡೆ ಏನೇನೋ ಬೆಳೀತಾನೆ ಇರ್ತಾರೆ. ಆಮೇಲೆ ರಬ್ಬರ್ ಇದೆಲ್ಲ ಮಾಡ್ತಿರ್ತಾರೆ. ಇನ್ಕಮ್ ಚೆನ್ನಾಗಿರುತ್ತೆ ಕಣ್ರಿ ಆ ಒಂದು ಭಾಗದಲ್ಲಿ. ಸೊ ಅವರಿದ್ದಾಗ ಗುಡಿಸ್ಲು ಮನೆ ಇತ್ತು, ಈಗ ಮೂರ್ ಆಫ್ಟರ್ ಬಿಲ್ಡಿಂಗ್ ಬಂದಿದೆ. ದುಡ್ಡುಗಳು ನೀವು ಕೊಟ್ಟಿಲ್ಲ ಕಣ್ರಯ್ಯ. ಒಂದು ಹೆಣ್ಮಗುಗೆ ಅನ್ಯಾಯ ಆಗಿದೆ ಅಂದಾಗ ನಿಮ್ಗಳಗ ನಿಮ್ಗಳಿಗೆಲ್ಲ ನೆನಪಿರಲಿ, ಒಬ್ಬ ಡ್ರೋನ್ ಪ್ರತಾಪ್ ಮೋಸ ಮಾಡಿದ್ದ. ಬಟ್ ಅದೇ ಡ್ರೋನ್ ಪ್ರತಾಪ್ ಈ ರೀತಿ ಹೊರಗಡೆ ಹೋಗಿ ಒಂದು ಅಚೀವ್ ಮಾಡಿಬಿಟ್ಟು ಬಂದಿದ್ದೀನಿ ಅಂತ ಹೇಳಿದಾಗ ಅವನ್ನ ಕರೆಸ್ಬಿಟ್ಟು ಎಷ್ಟೋ ಸನ್ಮಾನಗಳನ್ನ ಮಾಡುವಂಥ ಸಂದರ್ಭದಲ್ಲಿ ಅವನಿಗೆ ದೇಣಿಗೆಲೆ ಕೋಟ್ಯಾಂತರ ರೂಪಾಯಿ ಹೋಗಿದೆ ಅಂತಂದೇಳಿ ನವರಸ ನಾಯಕ ಜಗ್ಗೇಶ್ ಅವರು ಹೇಳಿದ್ರು, ನೆನಪಿದೆನಾ? ಸೊ ಒಂದು ಕುಟುಂಬ ನೊಂದಿದೆ ಅಂದರೆ ಅಥವಾ ಒಂದು ಕುಟುಂಬ ಒಳ್ಳೆ ಹೆಸರು ಮಾಡಿದೆ ಅಂತಂದರೆ ಸಾಕಷ್ಟು ಸಮಾರಂಭಗಳಿಗೆ ಕರೆಸಿ ಒಂದಷ್ಟು ದೇಣಿಗೆಗಳನ್ನ ಕೊಡ್ತಾರೆ. ಅವರ ವಿಚಾರದಲ್ಲೂ ಅದಾಗಿದೆ. ಹಾಗೆ ಅವರೇನು ಸಾಮಾನ್ಯದವರಲ್ಲ, ಅವರು ಪರ್ಸ್ನಲಿ ಚೆನ್ನಾಗೇ ಇದ್ದಾರೆ. ಸೌಜನ್ಯ ಅವರ ಅಜ್ಜಿ ಕಡೆ ಆಗಲಿ, ಸೌಜನ್ಯ ಅವರ ಕುಟುಂಬದಲ್ಲಾಗಲಿ ಅವರ ಜಮೀನಿದೆ, ಎಲ್ಲ ಚೆನ್ನಾಗೇ ಇದ್ದಾರೆ. ನಿಮ್ಮ ಕೈಯಲ್ಲಿ ಏನಾದ್ರು ನೀವೇನಾದ್ರು ಕೊಟ್ಟಿದ್ದೀರಾ? ಹೋಗ್ಲಿ, ನೀವು ಯಾರಾದರೂ ಹೋಗ್ಬಿಟ್ಟು ತಗೊಳ್ಳಿ ಒಂದು ಎರಡು ಲಕ್ಷ ಅಂತ ಕೊಟ್ಟಿದ್ದೀರಾ? ಇಲ್ಲ. ಮತ್ತು ಯಾಕೆ ಆ ಥರದ ಮಾತು, ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಟಿದ್ದಾರೆ ಅಂತ? ಇನ್ನು ಕೆಲವರು ಹೇಳ್ತಾರೆ ಅತ್ಯಾಚಾರನೇ ಆಗಿಲ್ಲ ಅಂತ. ಆ ಒಂದು ವಿಡಿಯೋದಲ್ಲಿ ಸೌಜನ್ಯ ತಾಯಿ ಕಣ್ಣೀರಾಗ್ತಾ ಇದ್ದಾರೆ. ಒಂದ್ಸಲ ಯೋಚನೆ ಮಾಡಿ, ಆ ಕಣ್ಣೀರಲ್ಲಿ ನಿಮ್ಮ ತಾಯಿನೂ ನಿಮ್ಗೆ ಕಾಣಿಸ್ಬೋದು. ಆ ಒಂದು ವಿಡಿಯೋದಲ್ಲಿ ಸೌಜನ್ಯ ತಾಯಿ ಅತ್ಯಾಚಾರನೇ ಆಗಿಲ್ಲ ಅಂತೇಳಿ ಆ ರೀತಿ ಸುಳ್ಳು ಸುಳ್ಳಾಗಿ ನಾಟಕ ಮಾಡ್ಕೊಂಡು ಕಣ್ಣೀರು ಹಾಕೋದಾಗಿದ್ದಿದ್ರೆ ಒಂದ್ಸಲ ಆ ಒಂದು ಜಾಗದಲ್ಲಿ ನಿಮ್ಮ ತಾಯಿನ ನೆನಪು ಮಾಡ್ಕೊಂಡು ನೋಡಿ, ಅವಾಗ ನಿಮಗೆ ಗೊತ್ತಾಗುತ್ತೆ ಸೌಜನ್ಯಗೆ ಅತ್ಯಾಚಾರ ಆಗಿದೆನಾ ಇಲ್ವಾ ಅಂತ. ಓಕೆ, ಇದಿಷ್ಟು ಮಾತಾಡಬೇಕಂತ ವಿಡಿಯೋ ಮಾಡಿದೆ. ದಯವಿಟ್ಟು ಯಾರಿಗಾದ್ರೂ ಹರ್ಟ್ ಆಗಿದ್ರೆ ಕ್ಷಮಿಸಿ. ನನ್ನ ಉದ್ದೇಶ ಯಾರಿಗೂ ನೋವು ಮಾಡಬೇಕು ಅಂತಲ್ಲ, ನ್ಯಾಯದ ಪರ. ಹಾಗೆ ನನ್ನ ಸಬ್ಸ್ಕ್ರೈಬರ್ಸ್ ಒಂದಷ್ಟು ಕ್ವಶನ್ಸ್ ಮಾಡಿರ್ತಾರೆ, ಅದಕ್ಕೆ ನಾನು ಉತ್ತರಗಳನ್ನ ಕೊಡಬೇಕು ಅಂತಂದೇಳಿ ವಿಡಿಯೋಗಳನ್ನ ಮಾಡಿರ್ತೀನಿ. ದಯವಿಟ್ಟು ಯಾರಿಗಾದ್ರೂ ಹರ್ಟ್ ಆಗಿದ್ರೆ ಕ್ಷಮಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ. Love you, love you all.